ಆತ್ಮೀಯ ವೀಕ್ಷಕರಿಗೆ ಸವಿನಯ ನಮಸ್ಕಾರಗಳು. ಜ್ಯೋತಿಷ್ಯ ಮಾರ್ಗದರ್ಶಿ ಮುಂದಿನ ಭಾಗದಲ್ಲಿ ಈಗ ಬರ್ತಕ್ಕಂಥದ್ದು ಸೂರ್ಯನ ಸುತ್ತಲೂ ಭೂಮಿಯ ಚಲನೆ. ಸೂರ್ಯನ ಸುತ್ತಲೂ ಭೂಮಿ ತಿರುಗಲು ಅರವತ್ತು ವರ್ಷಗಳನ್ನು ತೆಗೆದುಕೊಳ್ತದೆ. ಇದನ್ನು ಪೂರ್ವದಲ್ಲಿ ಸಂಖ್ಯೆಗಳಿಂದ ಹೇಳ್ತಾ ಇದ್ರು. ಇಲ್ಲಿ ಒಂದು ವಿಶೇಷ ಇದೆ. ನಾರದನು ತಾನು ಮಾಡಿದ ತಪ್ಪಿನಿಂದ ಶಾಪಗೊಂಡು ಸ್ತ್ರೀಯಾಗಿ ಹುಟ್ಟುತ್ತಾನೆ. ಅವನಿಗೆ ಅರವತ್ತು ಜನ ಮಕ್ಕಳು ಹುಟ್ಟುತ್ತಾರೆ. ಆ ಅರವತ್ತು ಜನ ಮಕ್ಕಳ ಹೆಸರು ಪ್ರಪಂಚದಲ್ಲಿ ಸ್ಥಿರವಾಗಿರಬೇಕು ಅಂತ ದೇವಾನ ದೇವತೆಗಳಲ್ಲಿ ಅವರು ಪ್ರಾರ್ಥನೆ ಮಾಡಿ ಈ ಸಂವತ್ಸರಗಳಿಗೆ ಆ ನಾರದನ ಮಕ್ಕಳ ಹೆಸರನ್ನು ಇಡ್ತಾರೆ. ಅವರೇ ಪ್ರಭವ ವಿಭವ ವಿಭವ ಅಂತಕ್ಕಂಥವರು. ಅರವತ್ತು ಹೆಸರುಗಳು ನಾರದನ ಅರವತ್ತು ಮಕ್ಕಳ ಹೆಸರಾಗಿರ್ತದೆ. ಇದು ಅರವತ್ತು ವರ್ಷಗಳಲ್ಲಿ ಒಂದು ಬಾರಿಗೆ ಸೂರ್ಯನ ಸುತ್ತಲೂ ಭೂಮಿ ಸುತ್ತುತ್ತದೆ.